ಇವತ್ತು ಮಾರ್ಚ್ ಮತ್ತು ಏಪ್ರಿಲಲ್ಲಿ ನಡೀತಕ್ಕಂಥ 2025ರ 20ರವರೆಗೆ PUC ಪರೀಕ್ಷೆಗಳಿದಾವೆ. ಮಾರ್ಚ್ 21ರಿಂದ ಏನಪ್ಪ ಅಂದರೆ SSLC ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಹಾಗಾದರೆ ಮಾರ್ಚ್ 21, 2025 ಶುಕ್ರವಾರ ಪ್ರಥಮ ಭಾಷೆ ಅಂತ ಯಾವ್ಯಾವ ತೆಗೆದುಕೊಂಡಿರ್ತಿರಲ್ಲ, ಅದು ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ಹಿಂದಿ ಇರ್ಬೋದು, ಮರಾಠಿ ಇರ್ಬೋದು, ತಮಿಳು, ಉರ್ದು, ಇಂಗ್ಲೀಷ್, ಹೌದಾ, ಇಂಗ್ಲೀಷ್ NCERT ಮತ್ತು ಸಂಸ್ಕೃತ, ಇಂತಹ ಪ್ರಥಮ ಭಾಷೆಗಳಿಗೆ ಸಂಬಂಧಪಟ್ಟಂತೆ 10ರಿಂದ 1:15ರವರೆಗೆ 3 ಗಂಟೆ 15 ನಿಮಿಷಗಳ ಕಾಲ ಏನಪ್ಪ ಅಂದ್ರೆ ಪ್ರಥಮ ಭಾಷೆ ಪೇಪರ್ ಇರ್ತದೆ. 22/3/2025 ಶನಿವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 23/3/2025 ಭಾನುವಾರ ರಜಾ ದಿನ ಆಗಿರ್ತದೆ. ಇನ್ನು 24/3/2025 ಸೋಮವಾರ ಕೋರ್ ಸಬ್ಜೆಕ್ಟ್ ಆದಂಥ ಗಣಿತ ಅಥವಾ ಸಮಾಜಶಾಸ್ತ್ರ ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಪತ್ರಿಕೆ ಇರ್ತದೆ 10ರಿಂದ 1:15ರವರೆಗೆ 3 ಗಂಟೆ 15 ನಿಮಿಷಗಳ ಕಾಲ. ಇನ್ನು 25/3/2025 ಮಂಗಳವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 26/3/2025 ಬುಧವಾರ ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ ಈ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಪೇಪರ್ ಇರ್ತದೆ 3 ಗಂಟೆಗಳ ಕಾಲ, ಹೌದಾ, 10ರಿಂದ 1 ಗಂಟೆವರೆಗೆ. ಇನ್ನು 27/3/2025 ಗುರುವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. 29/3 28/3/2025 ಶುಕ್ರವಾರ ಕೂಡ ಯಾವುದೇ ಪರೀಕ್ಷೆ ಇರೋದಿಲ್ಲ. 29/3/2025 ಶನಿವಾರ ಕೋರ್ ಸಬ್ಜೆಕ್ಟ್ ಆದಂಥ ಸಮಾಜ ವಿಜ್ಞಾನದ ಪತ್ರಿಕೆ ಇರ್ತದೆ 10ರಿಂದ 1:15. ಇನ್ನು 30/3/2025 ಭಾನುವಾರ ರಜಾ ದಿನ. 31/3/2025 ಸೋಮವಾರ ರಂಜಾನ್ ಪ್ರಯುಕ್ತ ರಜಾ ದಿನ. 1/4/2025 ಮಂಗಳವಾರ, ಹೌದಾ, ಏನಪ್ಪ ಅಂದರೆ JTS ವಿಷಯಗಳಾದಂಥ element of electrical engineering, elements of mechanical engineering, elements of electronics engineering, programming in C, ಅರ್ಥಶಾಸ್ತ್ರ ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಪತ್ರಿಕೆಗಳಿರ್ತವೆ 10ರಿಂದ 1:15ರವರೆಗೆ. ಇನ್ನು 2/4/2025 ಕೋರ್ ಸಬ್ಜೆಕ್ಟ್ ಆದಂಥ ವಿಜ್ಞಾನ ಅಥವಾ ರಾಜ್ಯಶಾಸ್ತ್ರ ಅಥವಾ ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಈ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಿರ್ತವೆ. 3/4/2025 ಗುರುವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ಅದಾದ ನಂತರ 4/4/2025ರಂದು ತೃತೀಯ ಭಾಷೆ ಹಿಂದಿ, NCERT Hindi ಬೇರೆ, ಆಮೇಲೆ ಸ್ಟೇಟ್ ಲ್ಯಾಂಗ್ವೇಜ್ ಹಿಂದಿ ಬೇರೆ, Kannada, English, Arabic, Persian, Urdu, Sanskrit, Konkani, Tulu ಇಂತಹ ತೃತೀಯ ಭಾಷೆ ಹೊಂದಿದಂಥ ಪೇಪರ್ಗಳಿರ್ತವೆ 3 ಗಂಟೆಗಳ ಕಾಲ, ಹೌದಾ. ಇನ್ನು NSQF ವಿಷಯಗಳು ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, apparel made of home furnishing, electronics and hardware ಇವು ಕೂಡ 4ನೇ ತಾರೀಕು ಶುಕ್ರವಾರ ಇರ್ತವೆ 10ರಿಂದ 12:15, 2 ಗಂಟೆ 15 ನಿಮಿಷ. ಇಷ್ಟು ಏನಪ್ಪ ಅಂದರೆ 2024 ಮಾರ್ಚ್ ಮತ್ತು ಏಪ್ರಿಲ್ ನಡೀತಕ್ಕಂತಹ SSLC ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ. ಇದನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಳ್ಳುವಂಥ ಕೆಲಸ ಮಾಡಿರಿ, ಹೌದಾ? ಆಮೇಲೆ ಇದನ್ನು ಗ್ರೂಪ್ನಲ್ಲೂ ನಾನು ಏನು ಮಾಡಿರ್ತೀನಿ ಅಂದರೆ ಹಾಕಿರ್ತೀನಿ ಅಂತ ಹೇಳ್ತಾ thank you, thank you so much.